ದಿನ ಬೆಳಗ್ಗೆ ಸಾಯಂಕಾಲ ಕುಡ್ಕೊಂಡು ಬನ್ನಿ. ನಿಜವಾಗ್ಲೂ ತಿಂಗಳಿಗೆ ಏನಿಲ್ಲ ಅಂದರೂ 3 kg ಅಂತೂ ಸಣ್ಣ ಆಗೇ ಆಗ್ತೀರ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸಣ್ಣ ಆಗಬೇಕು, ಸಣ್ಣ ಆಗಬೇಕು, ಸಣ್ಣ ಆಗಬೇಕು, ಸಣ್ಣ ಆಗಬೇಕು. ನನ್ನ ಗಂಡ ಬೂತ್ ಕುಂಬಳಕಾಯಿ ಅಂತಾರೆ, ಅವ್ರು ಆಗ ಹೇಳ್ತಾರೆ, ಇವ್ರು ಈಗ ಹೇಳ್ತಾರೆ. ಅದಕ್ಕೆಲ್ಲ ಫಸ್ಟು ನಾವು ಗಟ್ಟಿ ಮನ್ಸು ಮಾಡಬೇಕು. ನಾನು ಸಣ್ಣ ಆಗೇ ಆಗ್ತೀನಿ. ನಾನಿವಾಗ XXL, XXXL ಬಟ್ಟೆಲಿರೋಳು, ನಾನು XLಗೆ ಬರ್ತೀನಿ, ನಾನು ಎಮ್ಮಿಗೆ ಬರ್ತೀನಿ. ಆ ಥರ ನೀವು ಫಸ್ಟು ನಾನು ಹೇಳೋದು, ಸಣ್ಣ ಆಗ್ತೀವಿ ಅಂತ ಅಂದೋರು ಫಸ್ಟು ಗಟ್ಟಿ ಮನ್ಸು ಮಾಡಬೇಕು. ಗಟ್ಟಿ ಮನ್ಸು ಮಾಡಿದ್ಮೇಲೆ ನಾಲ್ಗೆನ ಹತೋಟಿಲಿ ಇಟ್ಕೊಬೇಕು. ನಾಲ್ಗೆ ಹತೋಟಿಲಿ ಇಟ್ಕೊಂಡ್ರೆ ಎರಡು ಲಾಭ ನಮಗೆ. ನಾಲ್ಗೆನ ಹತೋಟಿಲಿ ಇಟ್ಕೊಂಡ್ರೆ ಯಾರ ಹತ್ರನೂ ಏನು ಜಾಸ್ತಿ ಮಾತಾಡದೇ ಇದ್ರೂ ನಮಗೆ ನಿಷ್ಠುರ ಆಗಲ್ಲ ಜನರ ಹತ್ರ. ಅದು ಒಂದು ನಾಲ್ಗೆ ಹತೋಟಿಲಿ ಇಟ್ಕೊಳ್ಳೋದು. ಇನ್ನೊಂದು, ನಾವು ಏನು ಬೇಡ ನಮಗೆ, ಯಾವ್ದು ನೋಡಿದ್ರು ಬೇಡ, ನಾಲ್ಗೆನ ಹತೋಟಿಲ್ಲ. ಈ ಥರ ಎರಡು ಇಟ್ಕೊಂಡ್ರೆ ಜೀವನ ತುಂಬ ಚೆನ್ನಾಗಿರುತ್ತೆ. ಮತ್ತು ಯಾರಾದರೂ ಏನಾದರೂ ಕೊಟ್ಟರೆ, ಊಟ ತಿಂಡಿ ಅದು ಇದು ಕೊಟ್ಟರೆ ಹೀಗನ್ಬೇಕು. ಬೇರೆ ಏನಾದರೂ ತರಕಾರಿ ಹಣ್ಣು ಈ ಥರ ಏನಾದರೂ ಕೊಟ್ಟರೆ ಹೀಗನ್ಬೇಕು. ಇದನ್ನು ಕಲ್ತ್ಕೊಂಬಿಟ್ರೆ ನಿಜವಾಗ್ಲೂ ಬೇಗ ಸಣ್ಣ ಆಗ್ತೀರ ನೀವು. ನಂದು 8 ಪ್ರಾಡಕ್ಟ್ ಮಾಡ್ತಾಯಿದ್ದೀನಿ. ಅದು ಯಾರಿಗಾದ್ರೂ ಬೇಕು ಅನ್ಸಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಆರ್ಡ್ರ್ ಕೊಡ್ಬೋದು. ಈಗ ನಾನು ರಾಗಿ ಅಂಬ್ಲಿ, ರಾಗಿ ನಮಗೆ ತುಂಬ ವೆಯ್ಟ್ ಲಾಸ್ ಮಾಡುತ್ತೆ, ವೆಯ್ಟ್ ಲಾಸ್ ಮಾಡುತ್ತೆ, ಶಕ್ತಿ ಕೊಡುತ್ತೆ. ಎಲ್ಲರೂ ಕೇಳ್ತೀರಾ, ನೀವು ಇಷ್ಟು ವಯಸ್ಸು, ನನಗೇನು ಜಾಸ್ತಿ ವಯಸ್ಸಾಗಿಲ್ಲ, ಇಷ್ಟು ವಯಸ್ಸಲ್ಲೂ ನೀವು ಇಷ್ಟು ಎನರ್ಜಿಯಾಗಿ ಹೇಗಿರ್ತೀರಾ? ವೀಡಿಯೋ ಮಾಡ್ತೀನಿ, ಹೊರ್ಗಡೆ ಹೋಗ್ತೀನಿ, ವೀಡಿಯೋ ಮಾಡೋಕ್ಕೆ ಹೋಗ್ತೀನಿ, ಮನೇಲಿ 8 ಪ್ರಾಡಕ್ಟ್ ನಾನೇ ಮಾಡೋದು, ಉರಿಯೋದ್ರಿಂದ ಹಿಡ್ದು ಪ್ಯಾಕ್ ಮಾಡೋದ್ರಿಂದ ಹಿಡ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತಾಯಿದೆ. ಎಲ್ರಿಗೂ ಒಳ್ಳೊಳ್ಳೆ ರಿಸಲ್ಟ್ ಕೊಡ್ತಾಯಿದೆ. ನಿಮ್ಮೆಲ್ಲರೂ ಪ್ರೀತಿ, ವಿಶ್ವಾಸ, ದೇವರ ಆಶೀರ್ವಾದ. ಹಾಗಾಗಿ ಎಲ್ಲ ನಾನೇ ಮಾಡೋದು. ಪ್ಯಾಕಿಂಗಿಗೆ ಮಾತ್ರ ಇಬ್ಬರು ಹುಡುಗಿರು ಬರ್ತಾರೆ, ಬೀಸ್ಕೊಂಡು ಬರೋಕ್ಕೆ ಒಬ್ಬರು ಬರ್ತಾರೆ. ಅಷ್ಟು ಬಿಟ್ಟರೆ ಪ್ರತಿಯೊಂದು ಪ್ರತಿಯೊಂದು ನಾನೇ ಉರಿಯೋದು. ನೋಡಿ, ಇಷ್ಟೇ ನಮ್ಮ ಅಡುಗೆ ಮನೆ ನೋಡಿದ್ರೆ. ಇಷ್ಟರಲ್ಲೇ ನಿಂತ್ಕೊಂಡು ತುಂಬ ಚೆನ್ನಾಗಿ ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಅಡ್ಜಸ್ಟ್ ಆಗಿದೆ. ಅದು ನನ್ನ ಪುಣ್ಯ ಅನ್ಬೇಕು, ಯಾವ ದೇವರ ಆಶೀರ್ವಾದನೋ ನಿಮ್ಮೆಲ್ಲರೂ ಪ್ರೀತಿ ಗೊತ್ತಿಲ್ಲ ನನಗೆ. ಅದರಲ್ಲಿ ರಾಗಿ ಅಂಬ್ಲಿ, ರಾಗಿ ಅಂಬ್ಲಿ ತುಂಬ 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 ಒಳ್ಳೆಯದು ನಮಗೆ. ರಾಗಿ ತಿಂದೋನು ನಿರೋಗಿ ಅಂತ ಹೇಳ್ತಾರೆ. ರಾಗಿ ತಿಂದರೆ ನಮಗೆ ಶುಗರ್ ಇರೋರಿಗೆ ಎಲ್ರಿಗೂ ತುಂಬ ಒಳ್ಳೆಯದು ರಾಗಿ. ಅದರಲ್ಲೂ ನಾನು ರಾಗಿ ಅಂಬ್ಲಿಗೆ ತುಂಬ ಐಟಮ್ ಹಾಕಿದ್ದೀನಿ. ಏನೇನಂತ ನಾವಿವಾಗ ರಾಗಿ ಅಂಬ್ಲಿ ಮಾಡ್ತಾ ಮಾಡ್ತಾ ನಾನು ಹೇಳ್ತೀನಿ, ಏನು ಹಾಕಿದ್ದೀನಿ, ಏನೇನು ಮಾಡಿದ್ದೀನಿ, ಹೇಗೆ ಮಾಡ್ತೀನಿ ಅನ್ನೋದು ನಾನು ಫುಲ್ ಡೀಟೇಲ್ ತೋರಿಸ್ಕೊಡ್ತೀನಿ. ಬನ್ನಿ ಇವಾಗ ನನ್ನ ಜೊತೇಲಿ. ಒಂದು ನೀವು ಯಾವುದ್ರಲ್ಲಿ ಕುಡಿತೀರಾ ಅದರಲ್ಲಿ ನಾನು ಒಬ್ರಿಗೆ ಮಾಡ್ತಾ ಇರೋದು. ಇಷ್ಟು ನೀರು ಹಾಕ್ಕೊಂಡಿದ್ದೀನಿ.
ಇದು ನಂದು ರಾಗಿ ಅಂಬ್ಲಿ. ನಾನು ಈ ಥರ ಪ್ಯಾಕ್ ಮಾಡಿರ್ತೀನಿ. ನಾನು ಇದರಲ್ಲಿ ಕೆಲವೊಂದು ಬಿಸ್ನೆಸ್ದು ನಮ್ಮದು ಸೀಕ್ರೆಟ್ಗಳಿರುತ್ತೆ, ಎಲ್ಲ ಬಿಟ್ಕೊಟ್ಬಿಟ್ರೆ ನಮ್ಮನ್ನ ಯೂಟ್ಯೂಬಲ್ಲಿ ಮುಳುಗಿಸ್ಬಿಡ್ತಾರೆ ಅಷ್ಟೇ. ನನ್ನ ಪ್ರಾಡಕ್ಟ್ಗಳು ನೋಡಿನೇ ತುಂಬ ಜನ ಮಾಡ್ತಾಯಿದ್ದಾರೆ. ಮಾಡಲಿ, ದೇವ್ರಿಗೆ ಎಷ್ಟು ಯಾರಿಗೇನು ಕೊಡಬೇಕು ಅಂತ ಇರುತ್ತೆ ಅದೇ ಕೊಡೋದು. ನನ್ನ ಹೊಟ್ಟೆ ಎಷ್ಟು ನಾನು ಅಷ್ಟೇ ಜೀರ್ಣ ಮಾಡ್ಕೊಳಕ್ಕಾಗೋದು, ನಾನು ಜಾಸ್ತಿ ಜೀರ್ಣ ಮಾಡ್ಕೊಳಕ್ಕಾಗಲ್ಲ ಅಲ್ವಾ. ನಿಮ್ಮ ಪಾಲು 5 ಜನದ ಪಾಲು ನಾನು ಒಬ್ಬಳೇ ತಿನ್ನೋಕ್ಕಾಗಲ್ಲ, ನನ್ನ ಪಾಲನ್ನ 5 ಜನ ಹಂಚ್ಕೊಂಡು ತಿನ್ಬೋದು. ಹಾಗಾಗಿ ನಾನು ಕೆಲವೊಂದು ಸೀಕ್ರೆಟ್ನ ನಾನು ಬಿಟ್ಕೊಡಲ್ಲ ಇದರಲ್ಲಿ. ನೋಡಿ, ನಾನು ಏನೇನು ಹಾಕ್ತೀನಿ: ರಾಗಿ, ಜೋಳ, ಗೋಧಿ, ರೈಸು, ಶುಂಠಿ, ಜೀರಿಗೆ, ಇದು ಬ್ಲಾಕ್ ಪೆಪ್ಪರು. ನಾನು ಕಾಳುಮೆಣ್ಸು ಹಾಕಲ್ಲ, ಇಪ್ಲಿ ಹಾಕ್ತೀನಿ, ಮೆಂತೆ ಹಾಕ್ತೀನಿ, ಉದ್ದಿನಬೇಳೆ ಹಾಕ್ತೀನಿ. ಹಾಗೆ ಇದ್ರ ಜೊತೆಲಿ ಇನ್ನೂ 3 ಐಟಮ್ ಹಾಕ್ತೀನಿ, ಅದು ಸೀಕ್ರೆಟು. ನಾನು ಈ ಥರ ಪ್ಯಾಕ್ ಮಾಡೋದು ಪ್ರತಿಯೊಂದು ನಂದು ಏನು ಐಟಮ್ ಇದೆ ಈ ಥರ ಪ್ಯಾಕ್ ಮಾಡ್ತೀನಿ. ಯಾಕೆ ಗೊತ್ತಾ? ನೋಡಿ, ಈ ಥರ ಪ್ಯಾಕ್ ಮಾಡಿರ್ತೀನಿ. ಇಲ್ಲಿ ನಂದು FSSC ಕೋಡು ಇದೆ, ನಾನು ಲೈಸೆನ್ಸ್ ತೊಗೊಂಡಿರೋದು. ಇದು ನಂದು ಫೋನ್ ನಂಬರು. ಇಷ್ಟಿರುತ್ತೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ನೀವು ಆರ್ಡ್ರ್ ಕೊಡ್ಬೋದು. ವಾಟ್ಸಪ್ ಮಾತ್ರ, ಕಾಲ್ ಬರಲ್ಲ ಇದರಲ್ಲಿ. ಇವಾಗ ನೋಡಿ ಎಷ್ಟು ಹಾಕ್ತೀನಿ, ಒಬ್ಬರಿಗೆ ಎಷ್ಟು ಹಾಕ್ತೀನಿ ಅಂತ. ರೊಟ್ಟಿ, ದೋಸೆ ಪ್ರತಿಯೊಂದು ಮಾಡ್ಬೋದು. ದೋಸೆ ಮಾಡೋದು, ರೊಟ್ಟಿ ಮಾಡೋದು ನಾನು ಹಳೆ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಾನು. ದಯವಿಟ್ಟು ಹಳೆ ವೀಡಿಯೋಗಳು ನೋಡಿ, ಯಾಕಂದರೆ ನೀವು ಇವಾಗ ಹಳೆ ಹೊಸಬ್ರು ಹೊಸಬ್ರು ಜಾಯ್ನ್ ಆಗ್ತಾ ಇದ್ದೀರಾ, ಯಾರೂ ಹಳೆ ವೀಡಿಯೋ ನೋಡಲ್ಲ. ನೋಡಿ, ಇಷ್ಟೇ ಹಾಕೋದು, 1 ಸ್ಪೂನ್ ಹಾಕ್ತೀನಿ. ಒಂದು ಟೈಮ್ಗೆ ನಮಗೆ ಇದು ಸಾಕು, ಒಂದು ಲೋಟ ಗಂಜಿಗೆ. ತಿರ್ಗಾ ನೀವು ಡಬ್ಬಿಗೆ ಹಾಕ್ತೇ ಇದ್ದರೂ ಪರವಾಗಿಲ್ಲ. ನೋಡಿ, ತುಂಬ ದಿನ ಬಳಸ್ತೀರಾ ಅಂದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂತ ಅಂದರೆ ಬೇಡ. ಎಷ್ಟು ಗಮ್ ಅಂತಿರುತ್ತೆ ಗೊತ್ತಾ? ನೀವು ಕೈ ಹಾಕಿನೂ ಕಲಿಸ್ಕೊಳ್ಬೋದು, ಇಲ್ಲ ಬೇಡ ಅಂದರೆ ನಾನು ಕೈ ಹಾಕಿನೇ ಕಲಿಸೋದು. ಸುಮ್ಮನೆ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಈಗ ಮಾಡ್ತಾಯಿದ್ದೀನಿ. ನೋಡಿ, ಗಂಟಿಲ್ದಂಗೆ ನೀವು ಅದನ್ನು ಕಲಿಸ್ಕೊಂಬಿಡಿ, ಇಷ್ಟೇ. ಈಗ ಇದನ್ನು ಕುದಿಯೋಕ್ಕಿಡೋಣ. ಸ್ಟವ್ ಅಂಟಿಸ್ಕೊಂಡಿದ್ದೀನಿ. ಸ್ವಲ್ಪ ಕೈ ಆಡಬೇಕು, ಗಂಟಾಗೋಗುತ್ತೆ. ಕೈ ಆಡ್ತಾ ಇದ್ದರೆ ಗಂಟಾಗಲ್ಲ. ತುಂಬ ಒಳ್ಳೆಯದು, ತುಂಬ ಎನರ್ಜಿಯಾಗಿರ್ತೀರ ನೀವು. ಬೆಳಗ್ಗೆ ಆದರೂ ಕುಡೀರಿ, ಸಂಜೆ ಆದರೂ ಕುಡೀರಿ. ಆದರೆ ಸಂಜೆ 6 ಗಂಟೆಯಿಂದ 7 ಗಂಟೆ ಒಳಗಡೆ ನೀವು ಆದಷ್ಟು ಊಟ ಮುಗಿಸಿ, ನಿಮಗೆ ಒಂದು ವಾರದಲ್ಲಿ ಹೇಗಾಯಿತು ಅಂತ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ರಾತ್ರಿ ಹೊತ್ತು ಜಾಸ್ತಿ ಇದು ಮಾಡಬಾರ್ದು, ಊಟ ತಿನ್ನಬಾರ್ದು. ಒಂದೇನಾದರೂ ತರಕಾರಿ ಸಲಾಡೋ ಇಲ್ಲ ಈ ಥರ ರಾಗಿ ಅಂಬ್ಲಿನೋ. ನಾನು ದಿನ ನಾವು ಜೋಳ ತಿನ್ನಲ್ಲ, ದಿನ ರಾಗಿ ತಿನ್ನಲ್ಲ, ದಿನ ನಾವು ಉದ್ದಿನಬೇಳೆ ಮೆಂತ್ಯ ತಿನ್ನಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಪ್ರತಿಯೊಂದು ಇದರಲ್ಲಿ ಹಾಕಿರ್ತೀನಿ ನಾನು. ಎಲ್ಲ ಸೇರಬೇಕು ನಮಗೆ. ಡಯಟ್ ಮಾಡೋದು ಅಂದರೆ ಬರೇ ಹಾಗೆ ಹೀಗೆ ಅಂತ ಡಯಟ್ ಮಾಡಿದ್ರೆ ಮುಖ ಎಲ್ಲ ಸುಕ್ಕು ಬೀಳುತ್ತೆ, ಜೋತ್ ಬೀಳುತ್ತೆ, ವಯಸ್ಸಾದವ್ರ ಥರ ಕಾಣಿಸ್ತಾರೆ. ಹಾಗಾಗಿ ನಾವು ಹೇಗೆ ಡಯಟ್ ಮಾಡಬೇಕಂದ್ರೆ ಹೊಟ್ಟೆ ತುಂಬ ತಿನ್ಕೊಂಡು ಡಯಟ್ ಮಾಡಬೇಕು. ಅದು ಏನು ಆರೋಗ್ಯವಾಗಿರೋದು ತಿನ್ಕೊಂಡು ಡಯಟ್ ಮಾಡಬೇಕು.
ABC juice ಕುಡಿಬೇಕು. ಜ್ಯೂಸ್ಗಳು, ತರಕಾರಿ ಜ್ಯೂಸು, ತರಕಾರಿಗಳು, ಮೊಳಕೆ ಕಟ್ಟಿದ ಕಾಳು, ರಾಜ್ಮಾ, ಎಲ್ಲ ಥರ ಎಲ್ಲ ಥರ ತಿನ್ನಬೇಕು. ನೋಡಿ, ಇದು ಸ್ವಲ್ಪ ಕುದಿ ಬರಲಿ. ನೋಡಿ, ನಾವು ಆ ಥರ ಕಲಸಿ ಮಾಡಿದ್ರೆ ಒಂದು ಚೂರು ಗಂಟಿರಲ್ಲ. ನೋಡಿದ್ರಲ್ಲ, ಒಂದು ಲೋಟ ಕುಡಿದ್ರೆ ಸಾಕು. ನಾನು ಒಂದೊಂದು ಸರಿ ಏನಾದರೂ ಒಂದು ಫಂಕ್ಷನ್ಗೆ ಹೋಗ್ತೀನಿ, ಅಲ್ಲಿ ಹೊಟ್ಟೆ ತುಂಬ ಊಟ ಆಗಿರುತ್ತೆ ಅಂತ ಅಂದರೆ ಮಾರನೇ ದಿವಸ ಪೂರ್ತಿ ಲಿಕ್ವಿಡ್ ಡಯೆಟ್ಟು, ಮೂರೊತ್ತು ಈ ಗಂಜಿ ಕುಡ್ಕೊಂಡು ಸರಿ ಮಾಡ್ಕೊಳ್ತೀನಿ. ಒಂದು ದಿವಸ ಚೆನ್ನಾಗಿ ತಿಂದಿರ್ತೀನಿ, ಮಾರನೇ ದಿವಸ ಬರೇ ಈ ಥರ ಗಂಜಿ, ನಾನು ಬಾರ್ಲಿ ಗಂಜಿ ಮಾಡ್ಕೊಳ್ತೀನಿ, ಈ ಗಂಜಿ ಮಾಡ್ಕೊಳ್ತೀನಿ. ನೋಡಿ, ಒಂದೇ ಸ್ಪೂನ್ ಹಾಕಿದ್ದು, ಉಪ್ಪು ಹಾಕಿಲ್ಲ ನಾನು. ನಿಮಗೆ ಬೇಕಾದರೆ ಉಪ್ಪು ಹಾಕ್ಕೊಳ್ಬೋದು, ನಾನು ತುಂಬ ಉಪ್ಪು ಕಡಿಮೆ ತಿಂತೀನಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಕುಡಿತಾ ಇದ್ದರೆ ಕುಡಿತಾನೇ ಇರಬೇಕನ್ಸುತ್ತೆ. ನೀವು ಇದಕ್ಕೆ ಬೇಕಾದರೆ ಮೊಸರು ಹಾಕ್ಕೊಳ್ಬೋದು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಏನು ಬೇಕಾದರೂ ಹಾಕ್ಕೊಳ್ಬೋದು. ನಾನೇನು ಹಾಕ್ಕೊಳ್ಳಲ್ಲ, ನಾನು ಇಷ್ಟೇ ಕುದಿಸ್ತೀನಿ. ಒಂದು ನಿಮಿಷ ಕುದಿ ಬರೋ ಥರ ಕುದಿಸಿ ನೋಡಿ, ಗಟ್ಟಿ ಆಗಕ್ಕೆ ಬಂತು. ತುಂಬ ಅಂದರೆ ತುಂಬ ಒಳ್ಳೆಯದು, ನಮ್ಗೆ ತುಂಬ ಶಕ್ತಿ ಕೊಡುತ್ತೆ. ದಿನ ಪೂರ್ತಿ ನಾವು ಆ್ಯಕ್ಟಿವ್ ಆಗಿರ್ಬೋದು. ನೋಡಿ, ಇಷ್ಟು ಕುದಿ ಬಂದರೆ ಸಾಕು. ನಾನಿವಾಗ ಇದನ್ನು ಆಫ್ ಮಾಡ್ಕೊಳ್ತೀನಿ. ನೋಡಿ, ರಾಗಿ ಅಂಬ್ಲಿ ರೆಡಿ ಆಯಿತು. ನಾನು ಹೇಳಿದ್ನಲ್ಲ, ಇದಕ್ಕೆ ಬೇಕಾದರೆ ನೀವು ಏನಾದರೂ ಹಾಕ್ಕೊಂಡು ಕುಡಿಬೋದು, ಮಜ್ಜಿಗೆ ಆದರೂ ಹಾಕ್ಕೊಳ್ಬೋದು. ಎಷ್ಟು ನೋಡಿ, ಬೆಣ್ಣೆ ಬೆಣ್ಣೆ ಥರ ಆಗಿದೆ. ಇಷ್ಟು ಕುಡಿದ್ರೆ ಹೊಟ್ಟೆ ಫುಲ್ಲಾಗೋಗುತ್ತೆ, ನಿಮಗೆ ಬೇಗ ಹಸ್ವಾಗಲ್ಲ. ನೋಡಿ, ಕೊರಿಯರ್ ಒಂದು ಟ್ರಿಪ್ಪು ಪ್ಯಾಕ್ ಆಯಿತು. ಇನ್ನು ನೆಕ್ಸ್ಟು ತಿರ್ಗಾ ಪ್ಯಾಕ್ ಮಾಡಬೇಕು. ದಿನ ಬೆಳಗ್ಗೆ ಸಾಯಂಕಾಲ ಕುಡ್ಕೊಂಡು ಬನ್ನಿ. ನಿಜವಾಗ್ಲೂ ತಿಂಗಳಿಗೆ ಏನಿಲ್ಲ ಅಂದರೂ 3 kg ಅಂತೂ ಸಣ್ಣ ಆಗೇ ಆಗ್ತೀರ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ನೀವು ಉಪ್ಪು ಹಾಕ್ಕೊಳ್ಬೋದು, ಇಲ್ದಿದ್ರೆ ಹಾಗೆ ಕುಡಿಬೋದು. ಸಿಪ್ಪು ಬೈ ಸಿಪ್ ಕುಡೀರಿ, ಕಚ್ಚಿ ಕಚ್ಚಿ ಕುಡೀರಿ. ನೀರಾದರೂ ಕಚ್ಚಿ ಕಚ್ಚಿ ಕುಡಿಬೇಕು. ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆರ್ಡ್ರ್ ಕೊಡ್ಬರೋದು. ಬರೀ ವಾಟ್ಸಪ್ಪು, ಕಾಲ್ ಬರಲ್ಲ. ದಯವಿಟ್ಟು ವಾಟ್ಸಪ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.